ನಮಸ್ಕಾರ ಮಾತೆರೆಗ್ಲ. ಇನಿ ಥರ್ಸ್ಡೇ, ನಮನ ಇಲ್ಲಡ್ ಇನಿ ದಾಮೋದರ ಪೂಜೆ. ಅಂಚ ಪೂರ ರೆಡಿ ಮಲ್ತ್ ದೀತ. ಏಟ್ ತರ್ಟಿಗ್ ಬರ್ಪೆರಕ್ಲ. ಅಂಚ ನಮ್ಮ ಒಂತೆ ಬೇಗನೆ ರೆಡಿ ಮಲ್ತ್ ದೀತ. ಅಂಚನೆ ಪೂರ ರೆಡಿ ಆದ್ ವೇಟ್ ಮಲ್ತೊಂದುಲ್ಲ. ಅಂಚ ಅಂಚ ಸಾಯಿ ಉಲ್ಲೆರ್. ಇಂಚ ಸಿಂಪಲ್ ಆದ್ ರೆಡಿ ಮಲ್ದೆ.
ನಮ್ಮ ಮನ್ಪಿನ ಭಕ್ತಿದ ಫಲ ಉಂಟು, it is permanent. ನಮ್ಮತ್ತೆ ಬ್ಯಾಂಕ್ ಬ್ಯಾಲೆನ್ಸ್ ಇತ್ತು ನಮ್ಮ ನಮ್ಮ ಈ ಲೈಫ್ ಅನ್ನೋ ಬೊಕ್ಕ ನಂಗೆ ಕ್ಲೇಮ್ ಅಂತ maybe somebody else will claim, you have children, wife. But ಕಲಿಯುಗದ ಭಕ್ತಿ ಮಾಡಿಲ್ಲ, that is a permanent credit. Next life ನಮ್ಮ ಅಲ್ತದೆ ಶುರು ಮಾಡ್ಬೋದು. ಆ ಒಂಜಿ ಉದ್ದೇಶ ನಮ್ಮ ಇಲ್ಲ ಎಲ್ಲ ಪೋದು ಈ ಭಕ್ತಿದ ಒಂಜಿ ಮಹತ್ವ, ಈ ಕಾರ್ತಿಕ ಮಾಸದ ಮಹತ್ವ.
ಯಮುನಾ ತೀರವನಚಾರಿ, ಯಮುನಾ ತೀರವನಚಾರಿ, ಜಯ ರಾಧಾ ಮಾಧವ ಕುಂಜ ಬಿಹಾರಿ, ಗೋಪಿಜನ ವಲ್ಲಭ ಗಿರಿವರಧಾರಿ, ಜಯ ರಾಧಾ ಮಾಧವ ಕುಂಜ ಬಿಹಾರಿ, ಗೋಪಿಜನ ವಲ್ಲಭ ಗಿರಿವರಧಾರಿ.
ಸೈಡ್ ಒಂಜಿ ಕಲ್ಲುದ ಲೆಕ್ಕನೆ ಉಪ್ಪುಂಡು, ಉದ್ದದ ಕಲ್ಲು, ಸ್ಟ್ಯಾಂಡಿಂಗ್ ಕಲ್ಲು, ಒಂಜಿ ಸ್ಟೂಲ್ ದ ಲೆಕ್ಕ ದಿನ ಕಲ್ಲು. ಅಲ್ಲಿ ಐಟ್ ತೋಜಿನಲ್ಲಿ ತುಲೆ, ಐಟ್ ಕೃಷ್ಣನ ಬ್ಯಾಕ್ ಒಂಜಿ ಐಟ್ ಇಜ್ಜದೆ, ಐಟ್ ಕೃಷ್ಣನ ಬ್ಯಾಕ್ ಒಂಜಿ ಒಂದು ಒಂಜಿ ಕಲ್ಲುದ ಲೆಕ್ಕನೆ ಉಪ್ಪುಂಡು. ಐಟ್ ದಾದ ಐನ್ ಪತ್ತೊಂದು ಬರ್ಪೆರು, ಐನ್ ಇಂಚ ಪಲ್ಟಿ ಮಲ್ಪೆರು, ಐತ ಮಿತ್ತ ಮಿದರು ಮಿತ್ತರ್ದು ಪಾಟನ್ ಪೂರ ಬಿಚ್ಚಿದು. ಸ್ಟೂಲ್ ಮಿತ್ತರ್, ಸ್ಟೂಲ್ ದ ಲೆಕ್ಕ ಮಿತ್ತ ಮಿತ್ತರ್ದು ಮಿತ್ತದ್ ಪೂರ ದೆಪ್ಪರೆ ಸ್ಟಾರ್ಟ್ ಮಲ್ಪೆರು. ಓಕೆ, ಮಿತ್ತರ್ದ ದೆಪ್ಪುನಟ್ಟು ಬಟರ್ ಉಪ್ಪುಂಡು. Butter, butter just like cheese. ಇದು ತಿಂತಾರೆ ಬಟರ್? ಹಾ, ಬಟರ್. ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
दामोदर भगवान की श्रील प्रभुपाद की जय।
जय।
ಈ ನಮಸ್ಕಾರ ಮಾತೆರೆಗ್ಲ. ಇನಿ ಫ್ರೈಡೆ. ಎಂಕುಲು ಒಂಜಿ ಕಾಂಡಲಕ್ಕೊಂದು ಬೈದ ದೂರ ಬೈದಿನಿ. ಸಾಯಿ ಆಂಟಿರಲ್ಲ ಇರ್ಪಿರ ಅವ್ರು ತೋಜಿರ್ ತೋಜಿರ.
ಇನಿ ನಮ್ಮ ಕನ್ನಡ ಸಂಘದ ಸ್ಪೋರ್ಟ್ಸ್ ಮೀಟ್. ಅಂಚ ಜೋಕ್ಲೆಗ್ ಪಂಡ ಫೋರ್ ಟು ಏಯ್ಟೀನ್ ಇಂದುಂಡೇನ ಸ್ಪೋರ್ಟ್ಸ್ ಉಂಡಕ್ಲೆಗ್. ಎಂಕ್ಲ್ನ ಸಾಯಿಗ್ನಲ ಪುದರ್ ರಿಜಿಸ್ಟರ್ ಮಲ್ದ ಎಂಕಲ. ರನ್ನಿಂಗ್ ಬೊಕ್ಕ ಹಂಡ್ರೆಡ್ ಮೀಟರ್ ರನ್ನಿಂಗ್ ಬೊಕ್ಕ ಏನ ಪೊಟೆಟೊ ರೇಸ್ಗೆ ಬೊಕ್ಕ ಬ್ಯಾಕ್ ವಾಕಿಂಗ್ ದಾದನ ಉಂಡು. ಎಂಕಲ್ನ ಶೆಟ್ರ್ ದಾದ ಮಲ್ಪೇರ್ ಗೊತ್ತುಜ್ಜಿ, ತೂವೊಡು. ಅತ್ತೆ ಸಾಯಿ ಮಲ್ಪೋರೆ ಪೋಪಿನಾ ಅಲ್ಲೇ ಇರ್ ಬರ್ಪಾರ? ಓಕೆ. ಎಂಕಲ್ ಸಾಯಿನ ಸ್ಪೋರ್ಟ್ಸ್ ಪೂರ ಅದು ಇಲ್ಲಗ್ ಬತ್ತ. ನಿದ್ರೆ ಬರೋನು ಕಾಂಡೆ ಬೇಗ ಲಕ್ ದಿನ. ಅಂಚ ಬೊಕ್ಕ ಸಾಯಿಗ್ ಮ್ಯಾಕ್ ಬೋರ್ಡ್ ಇತ್ತು ನಮಗೆ, ಅವಲಗೆ ತೊಂದಾಂಡ್. ಏನ ತಿಂದಿನ ಏನು ಟಾಯ್ ತಿಕ್ಕೊಂಡು ತೋಜಲೆ. ಅಂಚ ಇತ್ತೆ ನನ್ನ ಇಲ್ಲಗ್ ಪೋದು ವನಸ್ ಮಲ್ತದ, ಒಂತೆ ರೆಸ್ಟ್ ಮಲ್ತದ, ಮೂವಿ ಪೋರುಂಡು. ಅಂಚ ಬಿಸಿ ಬಿಸಿ. ಬೊಕ್ಕ ಶಾಪಿಂಗ್ ಪೋರ್ಲುಂಡು. ಮೂವಿ ಅದೊಂತೆ ಟೈಮ್ ತಿಕ್ಕಂಡ ತೂವೊಡು.
ವೀಕ್ಸ್ ನಂತರ ಕೂಡ ನೀವು ನಮ್ಮೊಟ್ಟಿಗೆ ಇರಬೇಕು. ಇವತ್ತು ನೀವು ಎರಡೂ ಥಿಯೇಟರ್ಗಳನ್ನ ತುಂಬಿದ್ದೀರಿ, ನಮ್ಮ ಮನಸ್ಸನ್ನ ತುಂಬಿದ್ದೀರಿ. ನಿಮಗೆ ಯಾವತ್ತಿಗೂ ನಾನು ನಮ್ಮ ಚರಣ್ ಫಿಲ್ಮ್ ಸಂಸ್ಥೆಯಿಂದ ಸದಾ ಆಭಾರಿಯಾಗಿದ್ದೇನೆ. Thank you, thank you, thank you so much.
ಏನಯ್ಯ ಒಂದು ಮೂವಿ ಪೂರ ತೂದಾಂಡ್ ಒಂಜಿ ರೌಂಡ್ ಮೂಲು ಪೊಸ ಏನ ಗೋಲ್ಡ್ ಶಾಪ್ ಓಪನ್ ಆತುಂಡು, ಐಕ್ಲ ತೂದು ಬತ್ತ. ಓಕೆ ಇತ್ತಂಡು ಮೂವಿ. ವರ ತೂವೊಲಿ, ಶೋಕುಂಡು. ಎಡ್ಡೆ ಟ್ರೈ ಮಲ್ದೆರ್ ಅದೇ ಮೂವಿ.
ಬಾರಿ ಶೋಕ್ದ ಮೂವಿ.
ಹಾಂ, ಆ್ಯಕ್ಟಿಂಗ್ ಶೋಕ್ ಇತ್ತ, ಎಡ್ಡೆ ಇತ್ತ. ಅಂಚ ಎಂಗನ ಪಿರೌಡ್ ಜೋಕುಲು ಏನೋ ಅಂತಂದುಲ್ಲೆ ಐಸ್ ಕ್ರೀಮ್.
ಬೊಚ್ಚಿ ಬೊಚ್ಚಿ ಬಂದಿತ್ತು.
ಅಲ್ಲಿ ಬಿಗ್ಗಲ್ಲ ಅಂಚ ಎಂಗ್ಲ ನಿಶಾಗ ಇಲ್ಲಡ್ ಪೇರಿಜ್ಜಿಗೆ.
ಅಂದಲೆ ಚಾಮಂತ.
ಅರೆಗೆ ಪೋದು ಕಣ್ಣನೆಗೆ ಚಾಮಂತ ಕೊರ್ರ ಇತ್ತ ನೆರ್ಪೆರೆ ಎಂಕ್ ಈ ರವೆಲ್ಲ ವೀಡಿಯೋ ಪಂಡರ ಅಂತ.
ಹಾಯ್ ಚಂದ ಮಾಮ, ಚಂದ ಮಾಮ.
ಹಾಯ್.
ಹಾಯ್ ಜಾನಿ ಮಾಮ. ಎಂಚೈತನ್ ಪಿಕ್ಚರ್? ಹಾ, ಫೋನ್ ಪೊಸತ್ S twenty five ultra. ತೂದು ಬತ್ತ ಇಲ್ಲದಂಚಿ ಬತ್ತ. ಅಂಚನೆ ಬಡಲ ಒಂದಿತ್ತಂಡ ಅಂಚ ಮೂಲು ನವರತ್ನಡ್ದ ದಾಂಡಲ ತಿನ್ಕ ಪಂಡದ ಬತ್ತ. ಅದೇ ಪಂಡ ಕಾಂಡ್ ಬ್ರೇಕ್ಫಾಸ್ಟ್ ತಿಂತಿನ ಲೇಟ್. ರಾಹುಲ್ ತಿಂತ ಒಂಚೂರು. ಬೊಕ್ಕ ಪಂಡ ಓಲು ಸ್ಪೋರ್ಟ್ಸಿಗೆ ಪೋಯಿನವ್ಲು. ಬೊಕ್ಕ ಇಲ್ಲಾಗ ಬನ್ನಾಗ ಒಂತೆ ಏನ ಮ್ಯಾಕ್ ಸ್ಯಾಂಡ್ವಿಚ್ ಪೂರ ತಿಂದಿತ್ತವು. ತಿಂದದೆ ಬಂಜಿ ಗಟ್ಟಿ ಆದಿತ್ತ. ಅಂಚ ಲಂಚ್ ಮಂತಿಜ್ಜಾಂಡ ಅಂಚಿತ್ತೆ ದಾದಾಂಡ್ಲ ತಿನ್ಕ ಬಂದು ಬತ್ತ. ಏನ ಓಪನ್ ಇಜ್ಜಾ? ಓ, ಓಪನ್ ಇಜ್ಜ. ಪಿರ ಪೋಂದಿಲ್ಲ. ಮೋಮೋಸ್ ತಂದು ಅಂಚನ ಅಡನೆ ಪೋಯ್. ಹಾಂ, ಅತ್ತೆ ಸಾಯಿ ಮೂವಿ ಶೋಕ್ ಇತ್ತಂಡ. ಎಡ್ಡೆ ಆ್ಯಕ್ಟ್ ಮಂದಿರ್ ನಮ್ಮ ಗ್ರೀಷ್ಮನೆಲ್ಲ ಆ್ಯಕ್ಟಿಂಗ್ ಎಡ್ಡೆ ಆತಂಡ. ಸಾಯಿ, ಎಂಚೈತನ್ ಮೂವಿ? ಯಾನು ಹಾರರ್ ಫಿಲ್ಮ್ ಒಂದು ಎನ್ನುದೀನಿ. ಹಾಂ, ಹೆಂಗೆ ಚೇತನಕ್ಕ ಹಾರರ್ ಫಿಲ್ಮ್ ಒಂದು ಬಂದಿತ್ತೀರ. ಯಾನ್ ತೂಪಿನಿ ದಾಯ್ ಗೋಸ್ಟ್ ಬರ್ಪುಜಿ ಅಂಚ. ಎಂಕಲ್ ನವರತ್ನ ಪೋನಾಗ ನವರತ್ನ ಬಂದ್. ಅಂಚ ನಮ್ಮ ಮುಲ್ಪ ಲುಲುದ ಕೈತಲ್ ಮೋಮೋಸ್ ಶಾಪ್ ಉಂಡು. ಅಂಚ ಅಡೆ ಬತ್ತ. ಅಕಲ್ ಟ್ವೆಂಟಿ ಫೈವ್ ಮಿನಿಟ್ಸ್ ಆಪುಂಡು ಪಂಡೆರ್. ಅದನ್ನಾಗ ಇಲ್ಲಡ್ ದಾಲ ನೈಟ್ ಡಿನ್ನರ್ಗ್ ದಾಲ ಇಜ್ಜಿ. ಅಂಚ ಲೂಲುಗ್ ಬತ್ತೀನಿ. ಅಕ್ಲ್ ಗಾಡಿ ಉಲ್ಲೇರ. ಬೈದಿನಿ ಚಿಕನ್ ಇಜ್ಜಿನ ಫಿಶ್ ಗೆತ್ತೊಂಡ್ರೆ ಕೆಲವಾಂಡ್. ಲೂಲುಗ್ ಬತ್ತನೆ ಇಂದುವೆ ಆಪಿನಿ. ಅನ್ವಾಂಟೆಡ್ ಥಿಂಗ್ಸ್ ಪೂರ ಕಾರ್ಟಿಗೆ ಬೂರ್ಂಡ್. ಎಂಕಂತೂ ದಾಲಗೆ ತೊಂದ್ರೆ ಬರ್ಪುಜಿ. ಪೂರೆಲ್ಲ ಸಾಗಡ ಕಾಲ್ ಮಲ್ತ್ ಕೇನ್. ದಾಯೆ ಗ್ರೋಸರಿ ಯಾರೇ ಕನಪಿನಿ ಇಪ್ಪಲ್ಲ ನಮಕ್ ಗೊತ್ತುಜ್ಜಿ. ಚಿಕನ್ ಕೊಡ್ತುಂಡು. ರೆಡಿ here chicken ಆತು. ಅಂಚ ಮೀನ್ ಕನಕ ಮೀನ್ ಬೊಕ್ಕ ಸಿಲ್ವರ್ ಫಿಶ್ಗೆ ತೊನ್ನಿ. ಸಿಲ್ವರ್ ಫಿಶ್ ಕ್ಲೀನ್ ಮಲ್ತ್ ಕೊರ್ಪುಜೆರ್ಗೆ ಮೂಲು. ಅಂಚ ನಂಗೆ ಕ್ಲೀನ್ ಮಲ್ಪರೆ ಕೊಡ್ತಾ. ಹ್ಞೂ. ಮೋಮೋಸ್, ಚೌಮಿನ್ ಬೊಕ್ಕ ಒಂದು ಸೂಪ್, ನೇಪಾಲಿ ಸ್ಪೆಷಲ್ ನೂಡಲ್ಸ್ ಬೊಕ್ಕ ಸೂಪ್ ಮಿಕ್ಸ್ ಮಲ್ತ್ ತಿನ್ಪಿನಿ. ಸೂಪರ್ ಆಪುಂಡು.
ನಮಸ್ಕಾರ ಮಾತೆರೆಗ್ಲ. ಇನಿ ಥರ್ಸ್ಡೇ, ಯಾನ್ಲ ಸಾಗರ್ಲ ಶಾಪಿಂಗ್ ಬೈದ. ಶಾಪಿಂಗ್ ದಾಯೆ ಪಂದು ಪನ್ಪನ್ <laughs> ಲಾಸ್ಟ್ಗೆ. ಅಂಚ ನಮ್ಮನ್ನ ಶಾಪಿಂಗ್ ಆವೊಂದುಂಡು. ಸಾಯಿನ್ ಲೆತೊಂಬೈಜ, ಸಾಯಿ ಜೈದಿರಿಲ್ಲಡ್. ಸಾಯಿ ಬತ್ತುಂಡ ಓಲ ಬೇಲೆ ಆಪುಜಿ, ಪೂರ ಅರ್ಧ ಅರ್ಧಡೆ ಆಪುಂಡು. ಆಯಗ್ ಒರ ಬಡಾಪಿನಿ, ಒರ ವಾಶ್ರೂಮು, ಒರ ಪ್ಲೇ ಮಲ್ಪೆರೆ. ಅಂಚ ನಮ್ಮನ ಶಾಪಿಂಗ್ ಅರ್ಧಡೆ ಒರಿಯುಂಡು. ಐಕ್ ಆಯನ್ ಬುಡ್ದು ಬೈದ, ಯಾನ್ಲ ಸಾಗರ್ಲ ಮಾತ್ರ ಬೈದ. ಶೂಸ್ ತಗೊಂಡುಲ್ಲ. ಸಾಯಿನ ಒಂಜಿ ಶಾಪಿಂಗ್ ಪಂಡ ಸಾಯಿನ ಒಂಜಿ ಐಟಮ್ಗೆ ತೊಂದಾಂಡ್ ಶೂಸು ತೋಜಾವೆ. ಒಂದು ಶೂಸ್ ಒಂಜಿ, ಶೂಸ್ ಒಂಜಿ, ಬೊಕ್ಕ ಒಂದೊಂಜಿ ಕಲರ್ ಪ್ಯಾಲೆಟ್ ಶೋಕುಂಡು. ಎಂಕಲ್ನ ಸೀಫ್ ಮಾಲ್ದ ಹೊರತ ಶಾಪಿಂಗ್ ಆಂಡ್. ಅಂಚೆತ್ತೆ ಹಾಟ್ ಚಾಕ್ಲೇಟ್ ಗೆತೊನೊಂದುಲ್ಲ. ಸಾಕಂಡ್ ನಡತದ. Enjoy your level of Starbucks. Dark ಆಂಡಿತ್ತೆ ಪಿದೈ ಬನ್ನಾಗ. ನಾನು ನಮ್ಮ ಸಿಟಿ ಸೆಂಟರ್ ಪೋಪಿನಿ. ಎಂಕಲ್ನ ಸೀಫ್ ಮಾಲ್ದ ಶಾಪಿಂಗ್ ಆಂಡ್, ಇತ್ತೆ ಸಿಟಿ ಸೆಂಟರ್ ಪೋಂದುಲ್ಲ. ಸೀಟ್ ಬೆಲ್ಟಾ?
ಡೋರ್ ಪಾಡ್ದು.
ಓಹ್, ಡೋರ್ ಪಾಡ್ದುಜಿ. ಅವೆಂಚ ಡೋರ್ ಪಾಡ್ದುಜಿ. ಅಂಚ ಇತ್ತೆ ಹಾಟ್ ಚಾಕ್ಲೇಟ್ ಎಂಜಾಯ್ ಮಲ್ತೊಂದು ಸಿಟಿ ಸೆಂಟರ್ಗೆ ಪೋಪಿನ್. ಮುಲ್ಪ ವೆದರ್ಲ ಇತ್ತೆ ಒಂತೆ ಲಾಯ್ಕೊಂಡು. ಮಧ್ಯಾಹ್ನ ಒಂತೆ ಬೆಚ್ಚ ಇತ್ತನ್, ಬಟ್ ಇತ್ತೆ ಬಯ್ಯನಾಗ ಮಸ್ತ್ ಶೋಕುಂಡು. ಯಾನ್ ಫುಲ್ ಒಂತೆ ತಿಕ್ ಟೀ ಶರ್ಟ್ ಪಾಡ್ದಿನಿ. ದಾಯೆ ಪಂಡ ಮಾಲ್ದ ಉಲಯಿ ಮುಲ್ಪ ಒಂಜಿ ಏನ ಎ ಸಿ ಎಂಕಂತ ಆಪುಜಿ, ಮಸ್ತ್ ಚಳಿ ಚಳಿ ಆಪುಂಡು. ಐಕ್ ಸ್ಪೆಷಲಿ ಸಿಟಿ ಸೆಂಟರ್ ಬೊಕ್ಕ ಸೀಫ್ ಬೊಕ್ಕ ಬಾಕಿದ ಮಾಲ್ ಪೂರ ಆತ್ ಗೊತ್ತಾಪುಜಿ. ಕಲ್ನ ಸಿಟಿ ಸೆಂಟರ್ದ ಶಾಪಿಂಗ್ ಆಂಡ್, ನನ್ನ ಸೀದಾ ಇಲ್ಲಾಗ. ಎಂಗ್ಲ ಸಾಯಿ ಶೆಟ್ರು ಏನ ಮಲ್ತೊಂದುಲ್ಲೆರ್ ಗೊತ್ತುಜಿ. ದಾದೆ ಮುಲಿಜ್ಜ ಒಲ್ಲ ಚೆಕ್ ಮಲ್ಪುನ. ಅಂಚೆತ್ತೆ ನಾನು ಇಲ್ಲ ಏನಿ ತಾಂಡ ನಾನು ಎಲ್ಲೇ ತೂವೊಡು ಅಂತ ಶಾಪಿಂಗ್. ಹಾಯ್, ನಮಸ್ಕಾರ ಮಾತೆರೆಗ್ಲ. ನಮ್ಮ ಪೂರ ಇತ್ತ ಫ್ಯಾಮಿಲಿ ರೆಡಿ ಆದ ನಮ್ಮ ಬಂಟ್ಸದ ಪೂಲ್ ಪಾರ್ಟಿ ಉಂಡು. ಅಂಚ ಪಿದಡ್ನಿ. ಯಾನಂತೂ ಪೂಲುಗು ಜತ್ತೊಂದಿಜ್ಜಿ. ಹೆಂಗೆ ಗೊತ್ತುಜಿ ಸಾಯಿನಲ್ಲ ಸಾಯಿನ ಪಪ್ಪನಲ್ಲ ಪ್ಲ್ಯಾನ್. ದಾಯೆಪಂಡ ವೆದರ್ ಚೇಂಜ್ ಆವೊಂದುಂಡು, ಅಂಚನೆ ಚೂರು ಚಳಿ ಚಳಿ ಉಂಡು. ಅಂಚ ತೂವೊಡು. ಬೊಕ್ಕ ಎಂಕಂತೂ ಜಪ್ಪುನದಲ್ಲ ಪ್ಲ್ಯಾನ್ ಇಜ್ಜಿ. ದಾಯೆಪಂಡ ಮೂಜಿ ದಿನ ಹುಷಾರಿಜ್ಜಾಂಡ್, ನನ್ನ ಪಿರ ಹುಷಾರ್ ತಪ್ಪುನ ಬೊಡ್ಚಿಂದ. ಅಂಚ ಅಂಚ ನಮ್ಮ ಜ್ಯೂಸ್ ಆರ್ಡರ್ ಮಲ್ದ. ದಾಯೆಪಂಡ ಎಂಕ್ ಅಲ್ಪ ದಾಲ ತಿನ್ಪಿಲಕ ಇಪ್ಪಂದು. ದಾಯೆಪಂಡ ಎನ್ನ ಆಲ್ರೆಡಿ ಬಂಜಿ ಪೂರ ಸಮಯ ಇಜ್ಜಿ ಅತ್ತೆ. ಸಾಯಿ ಸಾಯಿ ಒಲ್ಲೇರ. ಹಾಯ್ ತೋಜರಿ ಇಂಚಿ ಬಲ್ಲೆ. ಹಾಯ್ ಪಲ್ಲೆ. ಬ್ಯಾಡ್ ಬಾಯ್ ಯಾರು? ಬ್ಯಾಡ್ ಬಾಯ್ ಇರ ಅತ್ತೆ? ಗುಡ್ ಬಾಯ್ ಮಮ್ಮನ ಗುಡ್ ಬಾಯ್ ಇಡಬಲ್ಲೆ. ಮಮ್ಮನ ಗುಡ್ ಬಾಯ್ ಯಾರು? Good boy, good boy, good boy. ಗುರು ಯಾನ ಮೇರೇನ ಒಂಜಿ ಪಾಪ್ಕಾರ್ನ್ ಕನಲೆ ಎಂದು ಕಡಪ.
ಟ್ಯಾಗ್ ಮಲ್ ಪೂರ.
ಹಾ, ನಮಸ್ತೆ ನಮಸ್ತೆ. ಮೇರ ಎಂಕಲ್ನ ಮುಲ್ತ ದನಿ. ವೈ ಎಂ ಎಸ್. ಹಾ, ಮೇರ ಎಂಗಲ ಮಹಾರಾಷ್ಟ್ರದ ನೆಕ್ಸ್ಟ್ ಪ್ರೆಸಿಡೆಂಟ್. ಎಂಗಲ mill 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 youngest mill.
Youngest mill.
Committee ತಕ್ಲಿ ಗೊಬ್ಬರ ಇಜ್ಜಿ ಪಲ್ಲೆ.